Welcome to Manepaata. If you like our videos, please subscribe our channel.
ಇವತ್ತಿನ ಈ ವಿಡಿಯೋದಲ್ಲಿ 5ನೇ ತರಗತಿಯ ಅಧ್ಯಾಯ4 ಅಪವರ್ತನಗಳು ಮತ್ತು ಅಪವರ್ತ್ಯಗಳು ಈ ಘಟಕವನ್ನು ತಿಳಿದುಕೊಳ್ಳುವ. ಮೊದಲಿಗೆ ನೀವು ಇದರಲ್ಲಿ ಅಪವರ್ತನ ಅಂದ್ರೇನು, ಅಪವರ್ತಿ ಅಂದ್ರೇನು, ಅಪವರ್ತನ ವೃಕ್ಷವನ್ನು ರಚಿಸಬೇಕು, ಅಪವರ್ತನಗಳನ್ನು ಕಂಡುಹಿಡಿಯಬೇಕು ಮತ್ತು ಅಪವರ್ತ್ಯಗಳನ್ನು ಕಂಡುಹಿಡಿಯಲು ಕಲ್ತಿರ್ಬೇಕು ಮಕ್ಕಳೇ. ಇಲ್ಲಿ ಒಂದು ಆಟವನ್ನು ಕೊಟ್ಟಿದ್ದಾರೆ. ಶಿಕ್ಷಕರು ಹೇಳಿದ ಸಂಖ್ಯೆಗೆ ಅನುಗುಣವಾಗಿ ಗುಂಪನ್ನು ರಚನೆ ಆಗಬೇಕು. ಹೇಳಿದ ಸಂಖ್ಯೆ, ರಚನೆ ಮಾಡಿದ ಗುಂಪು, ರಚನೆ ಮಾಡಿದ ಗುಂಪಿನ ಸಂಖ್ಯೆ, ಹೊರಗುಳಿದ ಗುಂಪಿನ ಸದಸ್ಯರ ಸಂಖ್ಯೆ ಇದೆ ನೋಡಿ. ಶಿಕ್ಷಕಿ ಒಂದಂದಾಗ ಮಕ್ಕಳು 12 ಜನರು ಕೂಡ ಸಪ್ರೇಟಾಗಿ ನಿಂತ್ಕೊಂಡಿರ್ತಾರೆ. ಅಲ್ಲಿ ಯಾವುದೇ ರೀತಿಯ ಮಗು ಗುಂಪಿನಿಂದ ಹೊರಗುಳಿಯುವುದಿಲ್ಲ. ಇನ್ನು ಎರಡಂದಾಗ ಎರಡರ 6 ಗುಂಪುಗಳನ್ನು ಇಲ್ಲಿ ರಚನೆ ಮಾಡಿರ್ತಾರೆ, ನೀವು ನೋಡಿರ್ಬೋದು. ಹೊರಗುಳಿದ ಗುಂಪಿನ ಸದಸ್ಯರ ಸಂಖ್ಯೆ 0 ಇದೆ. ಇನ್ನು ಮೂರನೇದು ನೋಡಿ, 12 ಅಂದಾಗ ಮೂರರ 4 ಗುಂಪನ್ನು ರಚನೆ ಮಾಡಿರ್ತಾರೆ, ಹೊರಗೆ ಯಾವುದೇ ವಿದ್ಯಾರ್ಥಿ ಉಳಿದಿರುವುದಿಲ್ಲ. ಇನ್ನು 4 ಅಂದಾಗ ನಾಲ್ಕರ 3 ಗುಂಪುಗಳನ್ನು ರಚನೆ ಮಾಡಿರ್ತಾರೆ, ಹಾಗೆ ಹೊರಗುಳಿದ ವಿದ್ಯಾರ್ಥಿಗಳ ಸಂಖ್ಯೆ 0. ಇನ್ನು 5 ಅಂದಾಗ ಐದರ 2 ಗುಂಪುಗಳು ಅಂದರೆ 10 ವಿದ್ಯಾರ್ಥಿಗಳು ಗುಂಪಾಗಿರ್ತಾರೆ, ಇನ್ನು ಇಬ್ಬರು ವಿದ್ಯಾರ್ಥಿಗಳು ಗುಂಪಿನಿಂದ ಹೊರಗುಳಿದಿರ್ತಾರೆ. ಇನ್ನು 6 ಅಂದಾಗ ಆರರ 2 ಗುಂಪುಗಳನ್ನು ರಚನೆ ಮಾಡ್ತಾರೆ, ಹೊರಗುಳಿದ ವಿದ್ಯಾರ್ಥಿಗಳ ಸಂಖ್ಯೆ 0. ಇನ್ನು 7 ಅಂದಾಗ ಏಳರ 1 ಗುಂಪು ರಚನೆ ಆಗುತ್ತೆ, ಇನ್ನು 5 ಜನ ವಿದ್ಯಾರ್ಥಿಗಳು ಗುಂಪಿನಿಂದ ಹೊರಗುಳಿತಾರೆ. ಇನ್ನು 8 ಅಂದಾಗ ಎಂಟರ 1 ಗುಂಪಾಗುತ್ತೆ, ಇನ್ನು 4 ಜನ ವಿದ್ಯಾರ್ಥಿಗಳು ಗುಂಪಿನಿಂದ ಹೊರಗುಳಿತಾರೆ. 9 ಅಂದಾಗ ಒಂಬತ್ತರ 1 ಗುಂಪು ರಚನೆಯಾಗತ್ತೆ, 3 ವಿದ್ಯಾರ್ಥಿಗಳು ಗುಂಪಿನಿಂದ ಹೊರಗುಳಿತಾರೆ. ಇನ್ನು 10 ಅಂದಾಗ ಹತ್ತರ 1 ಗುಂಪು ರಚನೆಯಾಗತ್ತೆ, ಇನ್ನು ಇಬ್ಬರು ವಿದ್ಯಾರ್ಥಿಗಳು ಗುಂಪಿನಿಂದ ಹೊರಗುಳಿತಾರೆ ಮಕ್ಕಳೇ. ಇನ್ನು 12 ಅಂದಾಗ 12 ಜನರು ಕೂಡ ಒಂದು ಗುಂಪನ್ನು ರಚನೆ ಮಾಡ್ತಾರೆ, ಇನ್ನು ಹೊರಗುಳಿದ ವಿದ್ಯಾರ್ಥಿಗಳ ಸಂಖ್ಯೆ 0. ಈ ಕೋಷ್ಟಕವನ್ನು ಆಧರಿಸಿ ನೀವೇನು ಮಾಡಬೇಕಂದ್ರೆ ಮುಂದಿನ ಈ ಕೋಷ್ಟಕವನ್ನು ಪೂರ್ಣಗೊಳಿಸಬೇಕು. ಯಾವ ಯಾವ ಸಂಖ್ಯೆ ಹೇಳಿದಾಗ ಗುಂಪಿನಲ್ಲಿ ಹೊರಗೆ ಮಕ್ಕಳು ಉಳಿಯುವುದಿಲ್ಲ ನೋಡಿ. 1 ಅಂದಾಗ 2, 3, 4, 6 ಮತ್ತು 12 ಅಂದಾಗ ಮಕ್ಕಳು ಯಾರು ಕೂಡ ಹೊರಗೆ ಉಳಿಯುವುದಿಲ್ಲ ಅಲ್ವಾ? ಗುಂಪಿನಿಂದ ಹೊರಗುಳಿದ ಮಕ್ಕಳ ಸಂಖ್ಯೆ 0 ಅಂತ ಇದೆ. ಇನ್ನು ಯಾವ ಯಾವ ಸಂಖ್ಯೆ ಹೇಳಿದಾಗ ಮಕ್ಕಳು ಗುಂಪಿನಿಂದ ಹೊರಗುಳಿತಾರೆ ಅಂದರೆ 5, 7, 8, 9, 10 ಮತ್ತು 11. ಹಾಗಾದರೆ 12ರ ಅಪವರ್ತನಗಳು ಯಾವುದಲ್ಲ? 1, 2, 3, 4 ಮತ್ತು 12. ಇಲ್ಲಿ ಕೆಳಗೊಂದು ಕೋಷ್ಟಕ ಇದೆ ನೋಡಿ. ಇಲ್ಲಿ 1 12 12, 2 6 12, 3 4 12, 4 3 12, 6 2 12, 12 1 12. ಅಂದರೆ 1, 2, 3, 4, 12 ಎನ್ನುವುದು 12ರ ಅಪವರ್ತನಗಳಾಗಿರತ್ತೆ. ಅಪವರ್ತನ ಅಂದರೆ ಕೊಟ್ಟಿರುವ ಸಂಖ್ಯೆಯು ಯಾವ ಸಂಖ್ಯೆಯಲ್ಲಿ ನಿಶೇಷವಾಗಿ ಭಾಗವಾಗಿ ಹೋಗ್ತದೋ ಆ ಸಂಖ್ಯೆನ ನಾವು ಅಪವರ್ತನ ಅಂತ ಕರಿತೇವೆ. ಒಂದು ಸಂಖ್ಯೆ ಕೊಟ್ಟಿರ್ತಾರೆ, ಆ ಸಂಖ್ಯೆಯು ಕೊಟ್ಟಂತಹ ಸಂಖ್ಯೆಯಲ್ಲಿ ನಿಶೇಷವಾಗಿ ಅಂದರೆ ಭಾಗಿಸಿದಾಗ ಶೇಷ 0 ಬರಬೇಕು. ಹಾಗಾದರೆ ಅಂತಹ ಸಂಖ್ಯೆಯು ಕೊಟ್ಟ ಸಂಖ್ಯೆಯ ಅಪವರ್ತನವಾಗಿರತ್ತೆ. ಆಯ್ತಾ? ಅಪವರ್ತ್ಯಗಳೆಂದ್ರೇನು?
ಅಪವರ್ತ್ಯ ಅಂದರೆ ಕೊಟ್ಟ ಸಂಖ್ಯೆಯನ್ನ ಇನ್ನೊಂದು ಪೂರ್ಣಾಂಕದಿಂದ ಗುಣಿಸಿದಾಗ ನಾವು ಒಂದು ಗುಣಲಬ್ಧವನ್ನು ಪಡಿತೇವೆ ಅಲ್ವಾ? ಹಾಗಾದರೆ ಆ ಗುಣಲಬ್ಧವನ್ನ ಆ ಸಂಖ್ಯೆಯ ಅಪವರ್ತ್ಯ ಅಂತ ಕರಿತೇವೆ. ಶಾರ್ಟ್ ಆಗಿ ಏನು ಹೇಳಬೇಕಂದ್ರೆ, ಅಪವರ್ತ್ಯ ಅಂದ್ರೆ ಮಕ್ಕಳೇ, ಒಂದು ಸಂಖ್ಯೆ ಕೊಟ್ಟಿದ್ರೆ ಆ ಸಂಖ್ಯೆಯ ಮಗ್ಗಿಯನ್ನು ಬರಿಬೇಕು. ಅಪವರ್ತನ ಅಂದ್ರೆ ಆ ಸಂಖ್ಯೆ ಯಾವೆಲ್ಲ ಸಂಖ್ಯೆಯಿಂದ ನಿಶೇಷವಾಗಿ ಭಾಗವಾಗಿ ಹೋಗ್ತದೋ ಅನ್ನೋದನ್ನ ಕಂಡುಹಿಡಿಬೇಕು. ಹಾಗಾದ್ರೆ ಅಪವರ್ತನ ಮತ್ತು ಅಪವರ್ತ್ಯಕ್ಕಿರುವಂಥ ವ್ಯತ್ಯಾಸ ಗೊತ್ತಾಯ್ತಲ್ವಾ? ಇಲ್ಲಿ 3 ಗುಣಿಸು 8 ಸಮ 24, 3 ಎಂಟ್ಲ 24 ಅಂತ ಕೊಟ್ಟಿದ್ದಾರೆ. ಹಾಗಾದ್ರೆ 24ರ ಅಪವರ್ತನ ಯಾವುದಾಗಿರತ್ತೆ? 3 ಕೂಡ ಆಗಿರತ್ತೆ, ಇನ್ನು 8 ಕೂಡ 24ರ ಅಪವರ್ತನ ಆಗಿರತ್ತೆ. ಹಾಗಾದ್ರೆ 3 ಮತ್ತು 8ರ ಅಪವರ್ತ್ಯ ಯಾವುದಾಗಿರತ್ತೆ? 24 ಆಗಿರತ್ತೆ. 3 ಎಂಟ್ಲಿ 24, 8 ಮೂರ್ಲ 24. ಹಾಗಾದ್ರೆ 3 ಮತ್ತು 8ರ ಅಪವರ್ತ್ಯ ಅಂದ್ರೆ ಗುಣಲಬ್ಧ ಸಿಗತ್ತಲ್ವ ನಮಗೆ? ಎರಡು ಪೂರ್ಣಾಂಕಗಳನ್ನು ಗುಣಿಸಿದಾಗ ನಮಗೆ 24 ಗುಣಲಬ್ಧ ಸಿಗತ್ತೆ. ಹಾಗಾಗಿ 3 ಎಂಟ್ಲ 24 ಆದ ಕಾರಣ 3 ಮತ್ತು 8ರ ಅಪವರ್ತ್ಯ 24. ಹಾಗೆ 24ರ ಅಪವರ್ತನ ಯಾವುದಾಗಿರತ್ತೆ? 3 ಮತ್ತು 8 ಆಗಿರತ್ತೆ. ನೆಕ್ಸ್ಟ್ ನೋಡಿ, ಉದಾಹರಣೆ 2 ಕೊಟ್ಟಿದ್ದಾರೆ. ಗುಣಾಕಾರ ಮಾಡಿ ಕೆಳಗಿನ ಕೋಷ್ಟಕವನ್ನ ಪೂರ್ಣಗೊಳಿಸಿ ಅಂತ ಕೊಟ್ಟಿದ್ದಾರೆ. ಈ ಕೋಷ್ಟಕವನ್ನ ಪೂರ್ಣಗೊಳಿಸುವ ಇಲ್ಲಿ 1ರ ಮಗ್ಗಿಯನ್ನು ಬರೆದಿದ್ದೇನೆ. ಇನ್ನು 2ರ ಮಗ್ಗಿ, 3ರ ಮಗ್ಗಿ, 4ರ ಮಗ್ಗಿ, 5ರ ಮಗ್ಗಿ, 6ರ ಮಗ್ಗಿ, 7ರ ಮಗ್ಗಿ, ಹೀಗೆ 12ರ ತನಕ ಕೂಡ ನಾನು ಮಗ್ಗಿ ರಚನೆಯನ್ನು ಮಾಡಿದ್ದೇನೆ. ಮೊದಲನೇ ಅಡ್ಡ ಸಾಲು 1 2 3 4 5 6 7 8 9 10 11 12, ಇದು 1ರ ಅಪವರ್ತ್ಯವಾಗಿದೆ. ಇನ್ನು ಎರಡನೇ ಅಡ್ಡ ಸಾಲಲ್ಲಿ ನೋಡಿ, 2 4 6 8 10 12 14 16 18 20 22 24, ಇದು 2ರ ಅಪವರ್ತ್ಯವಾಗಿದೆ. ಅಪವರ್ತ್ಯ ಅಂದ್ರೆ ಏನು ಹೇಳಿ? ಈಗ 3ರ ಅಪವರ್ತ್ಯವನ್ನು ಕಂಡುಹಿಡಿರಿ ಅಂದ್ರೆ 3ರ ಮಗ್ಗಿಯನ್ನು ಬರಿಬೇಕು, ಆಯ್ತಾ? ಅದೇ ರೀತಿ ನಿಮ್ಮ ಪಠ್ಯಪುಸ್ತಕದಲ್ಲಿ 7 9 11, 7 9 11ರ ಅಪವರ್ತ್ಯವನ್ನು ಬರೀಲಿಕ್ಕಿದೆ. ಅಂದ್ರೆ 7ರ ಮಗ್ಗಿ. ಮಗ್ಗಿ ಅಂದ್ರೆ ಹೇಗೆ ಬರೆಯೋದು? 7 14 21 28 35 42 49 56 63 70 77 84 ಹೀಗೆ ಬರೀತಾ ಹೋಗಬೇಕು. ಕೆಳಗಿನ ಉದಾಹರಣೆಗಳನ್ನು ಗಮನಿಸಿ ಅಂತ ಕೊಟ್ಟಿದ್ದಾರೆ ನೋಡಿ. 1ರ ಅಪವರ್ತ್ಯ 1 ಅಂದ್ರೆ ಒಂದೊಂದ್ಲ 1. ಇನ್ನು 2ರ ಅಪವರ್ತ್ಯ 2, 6ರ ಅಪವರ್ತ್ಯ 6, 9ರ ಅಪವರ್ತ್ಯ 9, 11ರ ಅಪವರ್ತ್ಯ 11. ನೋಡಿ, ಈ ಮೇಲಿನ ಉದಾಹರಣೆಯಿಂದ ನಾವೇನು ತಿಳ್ಕೊಳ್ಬೋದಂದ್ರೆ ಪ್ರತಿ ಸಂಖ್ಯೆಯು ಅದೇ ಸಂಖ್ಯೆಯ ಅಪವರ್ತ್ಯವಾಗಿರುತ್ತೆ. ಒಂದೆನ್ನುವುದು ಎಲ್ಲ ಸಂಖ್ಯೆಯ ಅಪವರ್ತನವಾಗಿರುತ್ತೆ, ಹಾಗೆ ಪ್ರತಿ ಸಂಖ್ಯೆಯು ಅದೇ ಸಂಖ್ಯೆಯ ಅಪವರ್ತನವಾಗಿರುತ್ತೆ. ಇನ್ನು ಉದಾಹರಣೆ 3 ನೋಡುವ. ಯಾವ ಎರಡು ಸಂಖ್ಯೆಗಳನ್ನು ಗುಣಿಸಿದಾಗ ಗುಣಲಬ್ಧ 8 ದೊರೆಯುತ್ತದೆ? ನೋಡಿ, 1 ಎಂಟ್ಲಿ 8 ಅಲ್ವಾ? 1 ಗುಣಿಸು 8 ಸಮ 8. ಹಾಗೆ ಎರಡೆಷ್ಟ್ಲಿ 8, 2 ನಾಲ್ಕಲಿ 8, ನಾಲ್ಕಲೆಷ್ಟ್ಲಿ 8, 4 ಎರಡ್ಲ 8, ಇನ್ನು 8 ಅಂದ್ಲ 8. ಹಾಗಾದರೆ 8ರ ಅಪವರ್ತನಗಳು 1 2 4 ಮತ್ತು 8. ಇನ್ನು 48ರ ಅಪವರ್ತನಗಳು ಯಾವುದಲ್ಲ? 1 48ಲ 48, 2 24ಲ 48, ಇನ್ನು 3 16ಲ 48, ಇನ್ನು 4 8ಲ 48, 2 4ಲ 48, 16 ಮೂರ್ಲ 48, 24 ಎರಡ್ಲ 48, 48 ಒಂದ್ಲ 48. ಹಾಗಾದ್ರೆ 48ರ ಅಪವರ್ತನಗಳು 1, 2, 3, 4, 6, 8, 12, 16, 24 ಮತ್ತು 48. ಅಂದರೆ ಈ 48 ಎನ್ನುವಂತಹ ಈ ಸಂಖ್ಯೆಯು ಎಲ್ಲ ಸಂಖ್ಯೆಗಳಿಂದ ನಿಶೇಷವಾಗಿ ಭಾಗವಾಗಿ ಹೋಗ್ತದೆ. ಅಪವರ್ತನ ವೃಕ್ಷ ಅಂದ್ರೇನು? ಅಪವರ್ತನ ವೃಕ್ಷ ಅಂದರೆ ನಾವು ಕಂಡುಹಿಡಿದಿರುವಂತಹ ಅಪವರ್ತನಗಳನ್ನು ಚಿತ್ರದ ಮೂಲಕ ನಿರೂಪಿಸುವುದಕ್ಕೆ ನಾವು ಅಪವರ್ತನ ವೃಕ್ಷ ಅಂತ ಕರಿತೇವೆ. ಉದಾಹರಣೆ 2 ನೋಡುವ. ಅಪವರ್ತನ ವೃಕ್ಷವನ್ನು ಪೂರ್ಣ ಮಾಡಿರಿ ಅಂತ ಇದೆ ನೋಡಿ. 24 ಕೊಟ್ಟಿದ್ದಾರೆ, ಇದು ಅಪವರ್ತನ 3 ಅಂತ ಕೊಟ್ಟಿದ್ದಾರೆ. ಹಾಗಾದ್ರೆ ಮೂರೆಷ್ಟ್ಲಿ 24, 3 ಎಂಟ್ಲಿ 24. ಇನ್ನು 8 ಒಂದು ಅಪವರ್ತನ ಕೊಟ್ಟಿದ್ದಾರೆ 4 ಅಂತ. 4 ಎಷ್ಟ್ಲಿ 8, 4 ಎರಡ್ಲ 8. ಇನ್ನು 4, 4 ಒಂದ್ಲ 4. ಅದನ್ನು ಇಲ್ಲಿ ಭರ್ತಿ ಮಾಡುವ. 24 ಇದೆ, 3. ಇನ್ನು 8ರ ಅಪವರ್ತನಗಳು ಯಾವುದೆಲ್ಲ ಬರೆದಿದ್ದೇವೆ ಇಲ್ಲಿ? 2 ಮತ್ತು 4 ಬರೆದಿದ್ದೇವೆ. ಇನ್ನು 3 ಗುಣಿಸು ಒಂದು ಅಪವರ್ತನ ಸಿಕ್ಕಿದೆ, 2 ಗುಣಿಸು ಇನ್ನು 4, 4 ಎಷ್ಟಲ 4 ಅಂತ ಬರೆದಿದ್ದೇವೆ, 4 ಒಂದ 4. ಹಾಗಾದ್ರೆ 24 ಸಮ 3 ಗುಣಿಸು 2 ಗುಣಿಸು 4 ಗುಣಿಸು 1 ಎಷ್ಟಾಯ್ತು? 3 2 6, 6 4 24, 24 ಒಂದ್ಲ 24. ನೋಡಿ ಉದಾಹರಣೆ 3, 24 ಕೊಟ್ಟಿದ್ದಾರೆ, ಒಂದು 4 ಮತ್ತು 6 ಎನ್ನುವಂತ ಎರಡು ಅಪವರ್ತನ ಕೊಟ್ಟಿದ್ದಾರೆ. ಬರ್ಕೊಳ್ಳುವ, 4 ಮತ್ತೊಂದು 6. ನೋಡಿ ಎಷ್ಟೆಷ್ಟೇ 4, ಇಲ್ಲಿಗೆ ಎರಡೆರಡ್ಲಿ 4 ಕೂಡ ಆಗತ್ತೆ, ಇಲ್ಲ 4 ಒಂದ್ಲ 4 ಕೂಡ ಆಗತ್ತಲ್ವಾ? ಸರಿ, ನಾವೀಗ ಎರಡೆರಡ್ಲ 4ಅನ್ನೇ ಬರ್ಕೊಳ್ಳುವ. ಇನ್ನೊಂದು ನೋಡಿ 6, 6ರ 2 ಅಪವರ್ತನಗಳು ಯಾವ್ದಲ್ಲ? ಮೂರೆರಡ್ಲ 6. ಹಾಗಾದ್ರೆ ಇಲ್ಲಿ ನೋಡಿ 4ರ ಅಪವರ್ತನ ಎಷ್ಟನ್ನ ಬರ್ಕೊಂಡಿದ್ದೇವೆ ನಾವು? 2 ಮತ್ತು 2 ಬರ್ಕೊಂಡಿದ್ದೇವೆ. 6ರ ಅಪವರ್ತನ 3 ಮತ್ತೊಂದು 2, ಮೂರೆರಡ್ಲ 6. ಹಾಗಾದ್ರೆ 24 ಸಮ 2 ಗುಣಿಸು 2 ಗುಣಿಸು 3 ಗುಣಿಸು 2. ಇಲ್ಲಿ ಎರಡೆರಡ್ಲ 4ರ ಬದಲಿಗೆ 4 ಮತ್ತೆ 1 ಕೂಡ ಇಲ್ಲಿ ನಾವು ಬಳಸಬಹುದು. ನೆಕ್ಸ್ಟ್ ನೋಡಿ ಉದಾಹರಣೆ 4, 18ರ ಅಪವರ್ತನ ವೃಕ್ಷ ಬರೆಯಿರಿ. 18, 3 6 18. ಹಾಗಾದ್ರೆ 6 ಸಿಕ್ಕಿದೆ. 6ರ ಅಪವರ್ತನಗಳು ಯಾವ್ದಲ್ಲ? ಪುನಃ 3 2 6. ಹಾಗಾದ್ರೆ 3 ಗುಣಿಸು 3 ಗುಣಿಸು 2. ನೋಡಿ 6ರ ಅಪವರ್ತನಗಳು ಯಾವ್ದಲ್ಲ? 3 ಮತ್ತೆ 2 ಅಲ್ವಾ? ಹಾಗಾದ್ರೆ 3 3 9, 9 2 18. ನೆಕ್ಸ್ಟ್ ಉದಾಹರಣೆ 5, 18ರ ಅಪವರ್ತನ ವೃಕ್ಷವನ್ನು ಪೂರ್ಣ ಮಾಡಿ. ಕೇವಲ ಈಗ 3 6 18 ಮಾತ್ರ ಅಲ್ಲ, 9 2 18, 2 9 18, 18 1 18, ಇವುಗಳೆಲ್ಲವುಗಳು ಕೂಡ 18 ಎನ್ನುವಂತಹ ಗುಣಲಬ್ಧ ನಮ್ಗೆ ಸಿಗತ್ತಲ್ವಾ? ಹಾಗಾಗಿ ಇವುಗಳು 18ರ ಅಪವರ್ತನಗಳು. ಅದರಲ್ಲಿ 9 ಆಯ್ಕೆ ಮಾಡಿದ್ದಾರೆ. ಹಾಗಾಗಿ ಬರೆಯುವ 2 9 18, 3 3 9, 2 ಗುಣಿಸು 3 ಗುಣಿಸು 3, 2 3 6, 6 3 18. ಅಭ್ಯಾಸ 4.1ರಲ್ಲಿ ಮೊದಲನೇ ಲೆಕ್ಕ ಕೋಷ್ಟಕ ಇದೆ. ಆ ಕೋಷ್ಟಕಕ್ಕೆ ಸರಿಯಾಗಿ ಕೆಲವೊಂದು ಲೆಕ್ಕಗಳನ್ನು ಕೊಟ್ಟಿದ್ದಾರೆ. ಅಂದರೆ ವೃತ್ತ ಹಾಕಲಿಕ್ಕೆ ಗುಣಕಾರ ಚಿಹ್ನೆ ಹಾಗೂ ಅಡಿಗೆರೆ ಎಳೆಯುವುದು, ಆಯಾ ಸಂಖ್ಯೆಗಳ ಅಪವರ್ತ್ಯಗಳನ್ನು ಕಂಡುಹಿಡಿಯಲಿಕ್ಕಿದೆ. ಅವುಗಳನ್ನು ನೀವು ಕೋಷ್ಟಕದಲ್ಲಿ ಭರ್ತಿ ಮಾಡಿಕೊಳ್ಳಿ. ಎರಡನೇದು ನೋಡುವ, ಕೆಳಗಿನ ಸಂಖ್ಯೆಗಳಲ್ಲಿ 7ರ ಅಪವರ್ತ್ಯಗಳಿಗೆ ವೃತ್ತ ಹಾಕಿರಿ, 7ರ ಮಗ್ಗಿಯನ್ನು ಬರೆಯುವುದು. ನೋಡಿ 7 7 1 7, ನೆಕ್ಸ್ಟು 7 2 14, ಇನ್ನು 7 3 21, 7 4 28 ಇಲ್ಲ ಅಲ್ವಾ? ನೆಕ್ಸ್ಟು 7 5 35, 7 6 42, 7 7 49, ಸರಿ, ಇವಾಗ ಅಪವರ್ತ್ಯಗಳಿಗೆ ವೃತ್ತ ಹಾಕುವ. ಏಳೊಂದ್ಲ ಏಳು, ಏಳೆರಡ್ಲ 14, ಏಳು ಮೂರ್ಲ 21, ಏಳೈದ್ಲ 35, ಏಳಾರ್ಲ 42. ಬೇರೆ ಯಾವುದಾದ್ರೂ ಇದೆಯಾ ಇಲ್ಲಿ ಸಂಖ್ಯೆಗಳು? ಏಳರ ಅಪವರ್ತ್ಯಗಳಿಗೆ ಅನುಗುಣವಾದ ಸಂಖ್ಯೆಗಳಿಲ್ಲ. ನೆಕ್ಸ್ಟ್ ಮೂರನೇದು ನೋಡಿ, ಕೆಳಗಿನ ಸಂಖ್ಯೆಗಳಲ್ಲಿ 12ರ ಅಪವರ್ತ್ಯಗಳಿಗೆ ವೃತ್ತ ಹಾಕಿರಿ. 12ರ ಅಪವರ್ತ್ಯ, 12ರ ಮಗ್ಗಿ ಯಾವುದೆಲ್ಲ ಇದೆ? 12 ಒಂದ್ಲ 12, 12 ಎರಡು 24, 12 ಮೂರ್ಲ 36, 12 ನಾಲ್ಕಲ 48, 12 ಐದ್ಲ 60, 12 ಆರ್ಲ 72. ಹಾಗಾದರೆ ಇಲ್ಲಿ ಕೊಟ್ಟಿರೋದ್ರಲ್ಲಿ 12ರ ಅಪವರ್ತ್ಯಗಳು 12, 24, 36, 48, 60, 72. ನೆಕ್ಸ್ಟ್ ನೋಡಿ, 50 ಮತ್ತು 60 ಸಂಖ್ಯೆಗಳ ನಡುವಿನ ಎರಡರ ಅಪವರ್ತ್ಯಗಳನ್ನು ಬರೆಯಿರಿ. ಎರಡರಿಂದ ಭಾಗವಾಗಿ ಹೋಗುವಂತಹ 50 ಮತ್ತು 60ರ ನಡುವೆ ಇರುವಂತಹ ಸಂಖ್ಯೆಗಳು 52, ಇನ್ನು 54, 56, 58. ಇಲ್ಲಿ 50 ಮತ್ತು 60ರ ನಡುವಿನ ಸಂಖ್ಯೆ ಯಾವುದೆಲ್ಲ? 52, 54, 56 ಮತ್ತು 58. ಐದನೇದು ನೋಡಿ, 50 ಮತ್ತು 100 ಸಂಖ್ಯೆಗಳ ನಡುವಿನ 15ರ ಅಪವರ್ತ್ಯಗಳನ್ನು ಬರೆಯಿರಿ. 15 ಅನ್ನ ಮಗ್ಗಿ ಗೊತ್ತಿರಬೇಕು. ನೋಡಿ, 15 ಅನ್ನ 15, 15 ಎರಡ್ಲ 30, 15 ಮೂರ್ಲ 45. 45 ಎನ್ನುವುದು 50ಕ್ಕಿಂತ ಚಿಕ್ಕದು ಅಲ್ವಾ? ಇಲ್ಲಿ 50ರಿಂದ 100ರ ನಡುವಿನ ಸಂಖ್ಯೆಗಳು ಕೇಳಿದ್ದು, ಹಾಗಾಗಿ 15 ನಾಲ್ಕಲ 60, 15 ನಾಲ್ಕಲ 60, ಇನ್ನು 15 ಐದ್ಲ 75, 15 ಆರ್ಲ 90, 15 ಏಳ್ಲ 105 ಮಕ್ಕಳೇ. ಹಾಗಾಗಿ ಇಲ್ಲಿ 100ರ ನಡುವೆ ಇರುವಂಥ ಸಂಖ್ಯೆ ಕೇಳಿದ್ದು 60, 75 ಮತ್ತು 90 ಮಾತ್ರ. ಆರನೇದು ನೋಡುವ, ಸಂಖ್ಯೆಗಳಿಗೆ 5 ಅಪವರ್ತ್ಯಗಳನ್ನು ಬರೆಯಿರಿ. 5 ಅಪವರ್ತ್ಯಗಳನ್ನು ಬರಿಬೇಕು ಅಂದ್ರೆ ಇವುಗಳ ಮಗ್ಗಿ ಎಷ್ಟು? 5 ಮಗ್ಗಿಗಳನ್ನು ಬರಿಬೇಕು. ಇಲ್ಲಿ 15ರ ಅಪವರ್ತ್ಯ ಸೇಮ್, 15 ಒಂದ್ಲ 15, ಒಂದು ಅಪವರ್ತ್ಯ ಆಯ್ತು. ಇನ್ನು 15 ಎರಡ್ಲ 30, ಇನ್ನು 15 ಮೂರ್ಲ 45, ಇನ್ನು 15 ನಾಲ್ಕಲ 60, 15 ಐದ್ಲ 75. ಎಷ್ಟಾಯ್ತು ಇಲ್ಲಿಗ? 1 2 3 4 5 ಆಯ್ತಾ? 5 ಅಪವರ್ತ್ಯ ಆಯ್ತು. ನಾವು ಒಂದು ಎಕ್ಸ್ಟ್ರಾ ಒಂದು ಜಾಸ್ತಿ ಬರೆಯುವ ಆಯ್ತಾ? 15 ಆರ್ಲ 90 ಆಯ್ತಾ? ಸರಿ, ಇವಾಗ 17, 17ರ 5 ಅಪವರ್ತಗಳನ್ನು ಬರೆಯುವ. ಮೊದಲಿಗೆ 17, 17 ಅಂದ್ಲ 17, 17 ಎರಡ್ಲ 34, 17 ಮೂರ್ಲ 51, 17 ನಾಲ್ಕಲ 68, 17 ಐದ್ಲ 85, 17 ಆರ್ಲ 102. ಮಕ್ಕಳೇ, ಮಗ್ಗಿಗಳನ್ನು ಸರಿಯಾಗಿ ಕಲ್ತಿದ್ದಾಗ ಮಾತ್ರ ನಿಮ್ಗೆ ಇಲ್ಲಿ ಅಪವರ್ತಗಳನ್ನು ಬರೀಲಿಕ್ಕೆ ಸುಲಭವಾಗತ್ತೆ. ನೆಕ್ಸ್ಟು 19ರ 5 ಅಪವರ್ತಗಳು. ಮೊದಲನೇದು 19, ನೆಕ್ಸ್ಟು 38, 19 ಎರಡ್ಲ 38, 19 ಮೂರ್ಲ 57, 19 ನಾಲ್ಕಲ 76, 19 ಐದ್ಲ 95, 19 ಆರ್ಲ 114. ಇನ್ನು 23ರ ಮಗ್ಗಿ ನೋಡಿ, 23 ಅಂದ್ಲ 23, 23 ಎರಡ್ಲ 46, 23 ಮೂರ್ಲ 69, 23 ನಾಲ್ಕಲ 92, 23 ಐದ್ಲ 115, 23 ಆರ್ಲ 100.
38. ಕೆಳಗಿನ ಸಂಖ್ಯೆಗಳಲ್ಲಿ 24ರ ಅಪವರ್ತನಗಳಿಗೆ ವೃತ್ತ ಹಾಕಿರಿ. ನೋಡಿ, ಇಲ್ಲಿ ಕೊಟ್ಟಿರುವಂತಹ ಸಂಖ್ಯೆಗಳಲ್ಲಿ 24ರ ಅಪವರ್ತನಗಳು ಯಾವೆಲ್ಲ ಸಂಖ್ಯೆಗಳಿಂದ 24 ಎನ್ನುವುದು ನಿಶೇಷವಾಗಿ ಭಾಗವಾಗಿ ಹೋಗುತ್ತೆ, ಆ ಸಂಖ್ಯೆಗಳಿಗೆ ಏನ್ ಮಾಡ್ಬೇಕು ನಾವು? ವೃತ್ತ ಹಾಕಬೇಕು. ಹಾಗಾದ್ರೆ 24 ಯಾವ್ದರ ಮಗ್ಗಿಯಲ್ಲಿ ಹೋಗುತ್ತೆ ನೋಡುವ? ಒಂದರಲ್ಲಿ ಹೋಗುತ್ತಲ್ವಾ? ಹಾಗಾಗಿ ವೃತ್ತ ಹಾಕುವ. 1 24 24, 2 12 24, 3 8 24, 4 6 24, 5ರಿಂದ ಹೋಗುತ್ತಾ? ಇಲ್ಲ. 6 4 24, 7ರಿಂದ ಹೋಗಲ್ಲ. ಇನ್ನು 8 3 24, ನೆಕ್ಸ್ಟು 12 2 24, 24 1 24. ಬೇರೆ ಯಾವುದೇ ರೀತಿಯ ಸಂಖ್ಯೆಗಳಲ್ಲಿ 24 ಭಾಗವಾಗಿ ಹೋಗುವುದಿಲ್ಲ. ಹಾಗಾಗಿ 24ರ ಅಪವರ್ತನಗಳು 1, 2, 3, 4, 6, 8, 12, 24. ನೆಕ್ಸ್ಟ್ ನೋಡಿ, ಕೆಳಗಿನ ಸಂಖ್ಯೆಗಳಿಗೆ ಯಾವುದಾದರೂ ಎರಡು ಅಪವರ್ತನಗಳನ್ನು ಇದನ್ನು ಬರೆಯುವ. 1, 2, 3. ಒಂದೆನ್ನುವುದು ಎಲ್ಲ ಸಂಖ್ಯೆಗಳ ಅಪವರ್ತನವಾಗಿರುತ್ತೆ, ಇನ್ನೊಂದು ಅದೇ ಸಂಖ್ಯೆ ಕೂಡ ಆ ಸಂಖ್ಯೆಯ ಅಪವರ್ತನವಾಗಿರುತ್ತೆ. ಸೊ ಇಲ್ಲಿ 2 ಮತ್ತು 3 ಅಂತ ಬರೆದ್ರು ಓಕೆ. ಇನ್ನೊಂದು 18, 2 ಮತ್ತು 9, ಇಲ್ಲ 3 ಮತ್ತು 6ರ ಅಪವರ್ತನ ಕೂಡ ಇದೆ. ನೆಕ್ಸ್ಟ್ ನೋಡಿ 28, ಇದು ಕೂಡ ಹಾಗೆ 2ರಿಂದ ಭಾಗವಾಗಿ ಹೋಗುತ್ತೆ. 2 ಮತ್ತು 14ರ ಅಪವರ್ತನವಾಗಿದೆ 28 ಎನ್ನುವುದು. ನೋಡಿ 36, 36 ಎನ್ನುವುದು 2 ಮತ್ತು 18ರ ಅಪವರ್ತನವಾಗಿದೆ. ಇನ್ನು 6ರ ಅಪವರ್ತನ ಕೂಡ ಆಗಿರುತ್ತೆ. ನೆಕ್ಸ್ಟು 42, 2, 21, 48 ಎನ್ನುವುದು 24ರ ಅಪವರ್ತನವಾಗಿದೆ. ಈ ಕೆಳಗಿನ ಸಂಖ್ಯೆಗಳ ಎಲ್ಲಾ ಅಪವರ್ತನಗಳನ್ನು ಬರೆಯಿರಿ. ಈಗ 9ರ ಅಪವರ್ತನಗಳು ಯಾವ್ದೆಲ್ಲ? 9 ಯಾವ್ದೆಲ್ಲ ಮಗ್ಗಿಯಲ್ಲಿ ಹೋಗುತ್ತೆ? 1, 3, 3 3 9, 9 1 9. ಇನ್ನು 13, 13 ಎನ್ನುವುದು 1 ಮತ್ತು 13ರಿಂದ ಮಾತ್ರ ಭಾಗವಾಗಿ ಹೋಗುತ್ತೆ. ಹಾಗಾಗಿ ಇವುಗಳು ಅವಿಭಾಜ್ಯ ಸಂಖ್ಯೆಗಳು. ನೆಕ್ಸ್ಟ್ ನೋಡಿ 20, 20 ಎನ್ನುವುದು 1ರಿಂದ ಹೋಗುತ್ತೆ, 2ರಿಂದ ಹೋಗುತ್ತೆ. ಇನ್ನು 4 5 20, 5 4 20, 10 2 20, 21 20. ನೆಕ್ಸ್ಟ್ 26 ಎನ್ನುವುದು 1ರಲ್ಲಿ ಹೋಗುತ್ತೆ, 2 13 26 ಅಲ್ವಾ? ಹಾಗಾಗಿ 13 2 26, ಕೊನೆಯದಾಗಿ 26 1 26. ನೆಕ್ಸ್ಟ್ 40 ನೋಡಿ, 1ರಲ್ಲಿ ಭಾಗವಾಗಿ ಹೋಗುತ್ತೆ, 1, ಇನ್ನು 2, 2 20 40, ಇನ್ನು 4ರಲ್ಲಿ ಭಾಗವಾಗಿ ಹೋಗುತ್ತೆ, 4 10, ಇನ್ನು 5 8 ಅಲ್ವಾ? ಹಾಗಾಗಿ 5ರಲ್ಲಿ ಭಾಗವಾಗಿ ಹೋಗುತ್ತೆ. ಇನ್ನು 8, ಆಮೇಲೆ 10, ಇನ್ನು 20, ಕಡೆಗೊಮ್ಮೆ 40. ಹಾಗಾದರೆ 40ರ ಅಪವರ್ತನಗಳು 1, 2, 4, 5, 8, 10, 20 ಮತ್ತು 40. ನೆಕ್ಸ್ಟ್ ನೋಡಿ 15, ಕೆಳಗಿನ ಸಂಖ್ಯೆಗಳಿಗೆ ಅಪವರ್ತನ ವೃಕ್ಷ ಬರೆಯಿರಿ. ಅಪವರ್ತನ ವೃಕ್ಷಗಳನ್ನು ಬರೀಬೇಕು. ನೋಡಿ 12 ಇದೆ, ನಾವಿಲ್ಲಿ ಎಷ್ಟು ತಗೊಳ್ವಾ? 4 ಮೂರ್ಲ ತಗೊಳ್ವಾ, ಆಯ್ತಾ? 4 ಮೂರ್ಲ 12. ನೀವು 6 ಎರಡ್ಲ 12 ಹಾಕಬೇಕಾದ್ರೂ ಮಾಡ್ಕೊಳ್ಬೋದು. ಇನ್ನಿಲ್ಲಿ 3 1 3, ಹಾಗಾಗಿ ಇದನ್ನು ಹಾಗೆ ಬಿಡುವ. ಇನ್ನಿಲ್ಲಿ 2 ಎರಡ್ಲ 4 ಅಲ್ವಾ? 2 ಎರಡ್ಲ 4, 2 ಎರಡ್ಲ 4, 4 ಮೂರ್ಲ 12. ನೆಕ್ಸ್ಟ್ ನೋಡಿ ಇಲ್ಲಿ 20 ಕೊಟ್ಟಿದ್ದಾರೆ. ಸರಿ, ಯಾವೆರಡು ಸಂಖ್ಯೆಗಳನ್ನು ಬರ್ಕೊಳ್ಳುವ ಇಲ್ಲಿ? ಮೊದಲನೇದಾಗಿ ಇಲ್ಲಿ 10 ಬರ್ಕೊಳ್ಳುವ, ಇಲ್ಲಿ 10 ಎರಡ್ಲ 20, 2 ಒಂದ್ಲ 2. ಹಾಗಾಗಿ ಇದನ್ನು ನಾವು ಮತ್ತು ಅಪವರ್ತನ ವೃಕ್ಷವನ್ನು 2ಕ್ಕೆ ಹಾಕೋದು ಬೇಡ. ಇನ್ನು 10 ಇದೆ, 10 ಯಾವ್ದಲ್ಲಾಗತ್ತೆ? 2 ಐದ್ಲ 10. ಹಾಗಾದ್ರೆ 2 ಐದ್ಲ 10, 10 ಎರಡ್ಲ 20. ನೆಕ್ಸ್ಟ್ ನೋಡಿ 28 ಇದೆ. 28ಕ್ಕೆ ಅಪವರ್ತನ ವೃಕ್ಷ ಎಳೆಯುವ. 2 14 28. ಇನ್ನಿಲ್ಲಿ 14 ಎನ್ನುವುದಿದೆ, ಹಾಗಾಗಿ 2 7 14, 2 7 14, 14 ಎರಡ್ಲ 28, 8 4 32. ಇನ್ನು 8 ನಾವು ಯಾವೆರಡು ಅಪವರ್ತನಗಳನ್ನು ಬರೆಯುವ? 2 4 8, ಪುನಃ 4 ಉಳಿದಿದೆ, 4 1 4. ಈಚೆಗೆ 4 ಕೂಡ ಹಾಗೆ, ಇಲ್ಲಿ 2 2 4. ನೋಡಿ 4 1 4, 2 4 8, 2 2 4, 4 8 32, 4 9 36. ಇನ್ನು 4 ಇದೆ, 2 2 4, ಇಲ್ಲಿ 9 ಇದೆ, 3 3 9. ಕೆಳಗಿನ ಅಪವರ್ತನ ವೃಕ್ಷ ಪೂರ್ಣಗೊಳಿಸಿರಿ ಅಂತ ಇದೆ. ಈ ವೃಕ್ಷವನ್ನ ಬಿಟ್ಟು ಹೋದಂಥ ಸಂಖ್ಯೆಗಳನ್ನು ಭರ್ತಿ ಮಾಡಿ ಪೂರ್ಣಗೊಳಿಸುವ. 48, 12 ಕೊಟ್ಟಿದ್ದಾರೆ ಒಂದು ಅಪವರ್ತನ, ಮತ್ತೊಂದು ಯಾವುದು? 12 ಎಷ್ಟಲ 48, 12 4 48, 4 2, 12ರ ಎರಡು ಅಪವರ್ತನಗಳು 4 3 12. ಇಲ್ಲಿ 4 ಡಿವೈಡ್ ಮಾಡಿದಾಗ 2 2 4, ಇಲ್ಲಿ 4 ಕೂಡ ಬಂದಿದೆ. ಎಷ್ಟಾಗುತ್ತೆ? 2 2 4, 2 2 4, 4 3 12, 2 2 4, 12 4 48. ನೆಕ್ಸ್ಟ್ ನೋಡಿ ಇಲ್ಲಿ ಮುಖ್ಯವಾದ ಸಂಖ್ಯೆಗಳನ್ನು ಕೊಡಲಿಲ್ಲ. ಇವಾಗ ಗುಣಿಸುವ. 2 3 6, 5 2 10, 16 60. ಇದಿಷ್ಟು 4.1 ಅಭ್ಯಾಸ ಲೆಕ್ಕಗಳು.